ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರಿಗೆ.
ನಮಸ್ಕಾರ.
ಸೊ raghavendra ಅವರು ಒಂದು ದೊಡ್ಡ ದೇವಸ್ಥಾನ, ತುಂಬಾ ಕೋಟಿ ಕೋಟಿದು ಹಣ ಖರ್ಚು ಮಾಡಿ ತುಂಬ ಭವ್ಯವಾಗಿ ಕಟ್ಟಿದ್ದಾರೆ. ಕಲ್ಲಿನಲ್ಲಿ ಕಟ್ಟಿರೋ ಒಂದು ದೇವಸ್ಥಾನದ್ದು. ಬಟ್ ಆ ದೇವಸ್ಥಾನ ಬಂದು ಇವತ್ತು ಪಾಳು ಬಿದ್ದಂಗೆ ಆಗೈತೆ. ರೀಸೆಂಟಾಗಿ ಕಟ್ಟಿದ್ರು ಕೂಡ ಅದು ಸರಿಯಾದ್ದು ಒಂದು ಮೂಮೆಂಟ್ ತೊಗೊಂಡಿಲ್ಲ, ಮತ್ತು ಅಲ್ಲಿ ಜನ ಆಕರ್ಷಣೆ ಆಗಿಲ್ಲ, ಜನ ಹೋಗಿಲ್ಲ. ಅಷ್ಟು ಕೋಟಿ ಕೋಟಿ ಖರ್ಚು ಮಾಡಿದರು. ಅಲ್ಲಿ ಇವತ್ತು ನೋಡಿದ್ರೆ ಏನು ಕೆಲಸನೂ ಆಗ್ತಾಯಿಲ್ಲ, ಜನ ಹೋಗ್ತಾಯಿಲ್ಲ, ಪೂಜೆಗಳೇ ನಿಂತೋಗಿದ್ದಾವೆ. ಆ ಥರದ್ದೊಂದು ತೊಂದರೆ ಆಗಿರೋ ದೇವಸ್ಥಾನದ ವಿಚಾರ. ಸೊ raghavendra ಅವರು ನನಗೆ ಆ ವಿಡಿಯೋ ತೋರಿಸಿದ್ರಿ, ನಾನು ಅದನ್ನು ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ.
ಹೌದು.
ಸೊ ಆ ದೇವಸ್ಥಾನ ಯಾವುದು, ಯಾವ ದೇವಸ್ಥಾನ ಅದು, ಎಲ್ಲಿರೋದು, ಏನಾಗೈತೆ, ಸೊ ನೀವು ಅಲ್ಲಿ ಹೋಗಿರೋ ಅನುಭವ ತಿಳಿಸಿ.
ಅದು ಏನಂತಂದರೆ, ಒಂದು ದೇವಸ್ಥಾನ, ಯಾವುದೇ ಒಂದು ನಾವು ದೇವಸ್ಥಾನ ಒಂದು ದೇವ್ರ ಕಾರ್ಯಗಳು ಮಾಡಬೇಕು ಅಂತಂದರೆ ಮೊದಲು ನಾವು 10 ಜನ ಸಹಾಯ ಬೇಕಿಲ್ಲಿ.
ಹ್ಞೂ, ಹೌದು.
ನಾವು ನಮ್ಮ ಹತ್ರ ಹಣ ಐತೆ, ದುಡ್ಡು ಐತೆ ಅಂತೇಳಿ ಮಾಡೋಂಗಿಲ್ಲ.
ಹ್ಞೂ
ದೇವ್ರ ಕಾರ್ಯಗಳು ಮಾತ್ರ ಇದರಲ್ಲಿ.
ಹ್ಞೂ
ಇವ್ರು ಏನು ಮಾಡಿದ್ದಾರೆ, ಆ ದೇವಸ್ಥಾನ ಸುಮಾರು 1, 2, 2.5 ಕೋಟಿ ಖರ್ಚು ಮಾಡಿದ್ದಾರೆ
ಕೋಟಿ ಖರ್ಚು ಮಾಡೋರು.
ದೇವಸ್ಥಾನ. ಇವ್ರದ್ದು ಏನಂತಂದರೆ ಮನೆ ದೇವ್ರು ಬಂದು ಆಲ್ಮೋಸ್ಟು ಬೇರೆ ಕಡೆ ಇತ್ತಂತೆ. ಇವರು ಮನೆ ದೇವರದು.
ಹ್ಞೂ, ಓಕೆ.
ಅವರು ಅವಾಗವಾಗ ಒಂದು ಪೂಜೆ ಮಾಡೋದು, ಸ್ವಲ್ಪ ಅವ್ರಿಗೂ ಏನೋ ಒಂದು ಈ ಕಡೆ ಜ್ಞಾನ ಇತ್ತು ಅವ್ರಿಗೆ.
ಹ್ಞೂ ಹ್ಞೂ
ಅವ್ರೇನು ಮಾಡಿದ್ದಾರೆ, ನಾವು ತುಂಬ ದೂರ ಅಂತೆ ಅವ್ರಿಗೆ, ದೂರ ಹೋಗೋದಕ್ಕಾಗಲ್ಲ, ನಾವು ಇಲ್ಲೇ ನಮ್ಮದು, ಯಾಕಂದ್ರೆ ನಾವು ದೇವ್ರನ್ನ ಆರಾಧನೆ ಮಾಡ್ತಾಯಿದ್ದೀವಿ, ಆ ತಾಯಿ ಒಂದು ದರ್ಶನ ಪಡಿಬೇಕು ಅಂತೇಳ್ಬಿಟ್ಟು ಅವ್ರೇನು ಮಾಡಿದ್ದಾರೆ, ಇಲ್ಲಕ್ಕೇ ಎಕ್ಸ್ಟಿಮೇಟ್ ಮಾಡ್ಕೊಂಬಿಟ್ಟವ್ರೆ.
ಹ್ಞೂ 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 ಹ್ಞೂ
ಅವ್ರಿಗೂ ಒಂದು ತಾಯಿ ಒಂದು ಶಕ್ತಿ ಒಂದು ಆಹ್ವಾನ ಆತಾಯಿತು ಅಂತೇಳಿ.
ಹ್ಞೂ ಹ್ಞೂ
ಲಾಸ್ಟಿಗೆ ಏನಾಗೈತೆ, ಅವರು ಎಲ್ಲ ಪ್ಲ್ಯಾನಿಂಗ್ ಮಾಡಿದ್ದಾರೆ, ಮಾಡಿಬಿಟ್ಟು ದೊಡ್ಡ ಪ್ರಮಾಣದಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದೇನಾಗೈತೆ, ಎಲ್ಲ ಪಾಳು ಬಿದ್ದುಬಿಟ್ಟೈತೆ ಈಗ.
ಹ್ಞೂ ಎಷ್ಟು ವರ್ಷದ ಹಳೇದು ದೇವಸ್ಥಾನ?
ಇದು ಮ್ಯಾಕ್ಸಿಮಮ್ ಒಂದು 10 ವರ್ಷ ಆಯ್ತು ಅಷ್ಟೆ.
ರೀಸೆಂಟಾಗಿ 10 ವರ್ಷದ ಹಿಂದೆ ಕಟ್ಟಿರೋ ದೇವಸ್ಥಾನ.
ರೇಷನ್ 10 ವರ್ಷ ಕಟ್ಟೋದು ದೇವಸ್ಥಾನದು.
ಎಷ್ಟು ದಿನಗಳು, ಎಷ್ಟು ವರ್ಷಗಳವರೆಗೂ ಅದು ನಡೆದಿರ್ಬೋದು?
ಅದು 2 ವರ್ಷನೇ ನಡೆದಿರೋದು ಅಷ್ಟೇ ಅಷ್ಟೇ.
2 ವರ್ಷ ನಡೆದೈತೆ ಅಷ್ಟೆ ಕಟ್ಟಿದ ಮೊದಲು.
ಕಟ್ಟಿದ ಮೊದಲು 2 ವರ್ಷ ನಡೆದೈತೆ, ಆಮೇಲೆ ಆಟೋಮೆಟಿಕ್ಕಾಗಿ ಬಿದ್ದೋಗೈತೆ.
ಹ್ಞೂ.
ಯಾಕಂದ್ರೆ ಅವರು ತೀರೋದ್ರಲ್ಲಿ,
ಮೇಯ್ನ್ ಯಾರು ಇಂಪಾರ್ಟೆಂಟ್ ಅದು ಕಟ್ಟಿಸಿದ್ರು ಅವರೇ.
ಅವರೇ ತೀರೋದ್ರು.
ಅವ್ರು ಹೋದ್ಮೇಲೆ ಇಲ್ಲಿ ಯಾರು ನೋಡ್ಕೊಳ್ದಂಗೆ ಆಗಿದೆ.
ಈಗ ಯಾರೂ ನೋಡ್ಕೊಳೋರು ಇಲ್ಲ, ಮಾಡೋರು ಇಲ್ಲ. ಮಕ್ಕಳಿದ್ದಾರೆ, ಅವ್ರಿಗೆ ಈಗ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ, ಅದು ಹೊಲ್ದು ಭತ್ತನೂ ಇಲ್ಲ ಅದು.
ಹ್ಞೂ, ಇಂಟ್ರೆಸ್ಟ್ ಇಲ್ಲ. ಹ್ಞೂ ಹ್ಞೂ
ಈಗ ಏನಾಗೈತೆ ಅದು ಪೂರ್ತಿ ಹಾಳು. ನಾವು ಆಮೇಲೆ ನಮ್ಮ ದೇವಸ್ಥಾನಕ್ಕೆ ಬಂದಿದ್ದರು ಒಂದು ಸರಿ, ನಾವು ಹೋಗಿ ನೋಡಿದ್ರಿ, ಏನು ವಿಚಾರ ಇದು, ಏನಕ್ಕೆ ಸರಿ ಈ ಥರ ದೊಡ್ಡ ದೇವಸ್ಥಾನ ಅದು, ದೊಡ್ಡ ಪ್ರಮಾಣದ ದೇವಸ್ಥಾನ ಅದು, ಸಣ್ಣ ಪುಟ್ಟ ದೇವಸ್ಥಾನ ಅಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಅವ್ರ ಮನೆ ದೇವರು, ಆ ಕಡೆ ಬಂದು ಅಕ್ಕಯ್ಯಮ್ಮನವರು, ಇನ್ನೊಬ್ಬ ಕಡೆ ಈ ಕಡೆ ಇನ್ನೊಂದು ಪಕ್ಕದಲ್ಲೇ ಬಂದು ಎಲ್ಲ ಪಕ್ಕ ಪಕ್ಕದಲ್ಲೇ ಐತೆ ದೇವಸ್ಥಾನ, ಮುನೇಶ್ವರಪ್ಪನವರು.
ಹ್ಞೂ ಹ್ಞೂ ಹ್ಞೂ
ಎರಡು ದೇವಸ್ಥಾನ, ಇದೊಂದು ಮೂರು ದೇವಸ್ಥಾನ ಮಾಡಿದ್ದಾರೆ.
ಹ್ಞೂ
ಎಲ್ಲ ಪೂರ್ತಿ ಪಾಳು ಬಿದ್ದುಬಿಟ್ಟೈತಿ. ಅಲ್ಲಿ ಪೂಜೆ ಮಾಡೋರಿಲ್ಲ, ಕಸ ತಳ್ಳೋರಿಲ್ಲ. ಆ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ಈಗ ನೋಡಿದ್ರೆ ಅದು ಏನಕ್ಕೂ ಇಲ್ಲ. ಈಗ ಅವ್ರ ಮಕ್ಕಳು ನೋಡಿ ಆ ಜಮೀನು ಇವಾಗ ಮಾರ್ಕೊಳಕ್ಕೂ ಆಗ್ತಾಯಿಲ್ಲ. ಈಗ ಅವ್ರ ಕಷ್ಟ ಇವ್ರ ತಂದೆಯವ್ರು ಮಾಡಿರೋದು ಅದು.
ಹಾಂ ಹಾಂ.
ಯಾರಿಗೂ ಎಲ್ಲ ಸಾಲ ಮಾಡಿಬಿಟ್ಟಿದ್ದಾರೆ.
ಓ, ಸಾಲ ಮಾಡಿ ಕಟ್ಟಿರೋದು, ಕೈಯಲ್ಲಿರೋ ದುಡ್ಡಲ್ಲ.
ಸಾಲ ಮಾಡಿ ಕಟ್ಟಿರೋದಿದು, ಕೈಯಲ್ಲಿರೋದಲ್ಲ, ಸಾಲ ಮಾಡಿರೋದಿದು.
ಸೊ ಸಾಲ ಮಾಡಿ ಕಟ್ಟಿಸಿ ಈಗ ತೊಂದರೆಗೆ ಸಿಕ್ಕಾಕೊಂಡಿದ್ದಾರೆ.
ತೊಂದರೆ ಸಿಕ್ಕಾಕೊಂಡು ಅವ್ರಿಗೇನೋ ಒಂದು ಕಾರಣ ಅಂತ
ಅಂದರೆ ಈಗ ನಾವು ದೇವಸ್ಥಾನಗಳು ಕಟ್ಟಬೇಕಂದ್ರೆ ಸಾಲ ಮಾಡಿ ಕಟ್ಟಬಾರ್ದು ಅನ್ನೋದು ಇದರ ಮುಖಾಂತರ ಕಾಣಿಸುತ್ತೆ.
ಅಲ್ಲ, ಸಾಲ ಮಾಡೋದು ಅನ್ನೋದಕ್ಕಿಂತನೂ ಮೊದಲು ನಾವು ದೇವಸ್ಥಾನ ಕಟ್ಟಬೇಕಾದ್ರೆ ಒಂದಲ್ಲ 10 ಸರಿ ಯೋಚನೆ ಮಾಡಬೇಕಾಗಿರೋಂಥ ಇದು.
ಹ್ಞೂ
ಯಾಕಂತಂದರೆ ಆ ತಾಯಿ ನಮ್ಗೆ ಅನುಕೂಲ ಮಾಡ್ತಾ ಇರ್ತಾ ಇಲ್ಲ ಏನು. ಯಾಕಂದ್ರೆ ಅಂತೂ ಈಶ್ವರಪ್ಪನವನೇ ಅಂದರೆ ಈಶ್ವರ ಸ್ವಾಮಿಯವರೇ ಭಿಕ್ಷೆ ಬೇಡಿದ್ದಾರೆ.
ಹೌದು. ಹ್ಞೂ
ಶಿವನೇನೆ ಜಗದ್ದೊಡೆಯ ಶಿವನೇನೆ ಭಿಕ್ಷೆ ಬೇಡಬೇಕಾದ್ರೆ ಅವರೂ ಭವತಿ ಭಿಕ್ಷಾಂದೇಹಿ ಅಂತೇಳಿ ಭಿಕ್ಷೆ ಬೇಡಿ ಇದು ಮಾಡಿರೋದು.
ಹೌದು. ಹ್ಞೂ
ಅಂಥದ್ರಲ್ಲಿ ನಾವೂ ಅಷ್ಟೇ ಒಂದು ದೇವಸ್ಥಾನ ಕಟ್ಟಬೇಕು ಅಂತಂದರೆ ಹತ್ತಾರು ಜನ ದುಡ್ಡು ಬೀಳಬೇಕು.
ಹ್ಞೂ
ಯಾಕಂದರೆ ದೇವರು ಅನ್ನೋದು ಯಾರಪ್ಪನ ಸೊತ್ತು ಅಲ್ಲ, ಯಾರ್ದು ಒಡವೆನೂ ಅಲ್ಲ, ಯಾರ ಆಸ್ತಿನೂ ಅಲ್ಲ ಅದು.
ಹ್ಞೂ ಹ್ಞೂ
ಯಾರು ಭಕ್ತಿಪೂರ್ವಕವಾಗಿ ಪೂಜೆ ಮಾಡಿ ಧ್ಯಾನ ಮಾಡಿದ್ರೆ ಅವ್ರ ಹೃದಯಕ್ಕೆ ಅವರು ಬಂದು ಹೋಗೇ ಹೋಗ್ತಾರೆ. ಆ ಥರ ದೇವಸ್ಥಾನಗಳಿಗೆ ನಾವು ಸ್ವಂತವಾಗಿ ಏನೇ ಆದ್ರೂ ಹಾಕ್ಬೋದು, ಪೂರ್ತಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಅಂತೇಳಿ.
ಹ್ಞೂ ಹ್ಞೂ ಅಂದರೆ ಇವಾಗ ಅವರು ಕಟ್ಟಿ ಅವ್ರು ತೀರೋದ್ಮೇಲೆ ಮಕ್ಕಳ ಕೈನಲ್ಲಿ ಆ ದೇವಸ್ಥಾನನ ಸರಿಯಾಗಿ ನೋಡ್ಕೊಳಕ್ಕಾಗ್ದಿರ ಇವ್ರಿಗದು ಗೊತ್ತಾಗ್ತಾನೆ ಇಲ್ಲ.
ಅಲ್ಲ, ಅದು ಒಲ್ದು ಬರ್ತಾ ಇಲ್ಲ, ಅದು ಲಾಸು, ಇನ್ನೂ ಲಾಸ್ ಆಗ್ತಾನೆ ಐತೆ. ಇವರು ಅಲ್ಲಿ ಏನೇ ಕೆಲಸ ಮಾಡಿದ್ರೂ ಲಾಸು.
ಹ್ಞೂ. ಸಾಲ ಮತ್ತು ಇವಾಗ ಯಾವ ಥರ ಅವ್ರು ತೀರ್ಸೋದು ಪ್ಲ್ಯಾನ್ ಮಾಡಿದ್ದಾರೆ?
ಈಗ ಅದೇ ಈಗ ಅಲ್ಲಿ ಪ್ಲ್ಯಾನು ಈಗ ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಬಿಟ್ಟವ್ರೆ. ಈಗ ಯಾವ ರೀತಿ ಅಂತಂದರೆ ಈಗ ಜಮೀನು ಮಾರಬೇಕೀಗ ಅವರು ಜಮೀನು ಮಾರಿ ತೀರಿಸ್ಬೇಕು.
ಹ್ಞೂ ಹ್ಞೂ.
ಜಮೀನು ಮಾರೋಕ್ಕೆ ಈಗ ಯಾರೂ ಜಮೀನು ತಗೊಳಲ್ಲ ಅದು.
ದೇವಸ್ಥಾನ ಇರೋದ್ರಿಂದ
ಅಲ್ಲಿ ಇರೋದೇನೆ ಬೇರೆ 15 ಕುಂಟೆ ಜಮೀನು ಅದು.
ಸೊ ಅದರಲ್ಲಿ ದೇವಸ್ಥಾನನೇ ದೊಡ್ಡದಾಗೈತೆ.
<laughs> ಅವ್ರೇನು ಮಾಡಿದ್ದಾರೆ, 15 ಕುಂಟೆ ಜಮೀನು ಇವ್ರ ಮಕ್ಕಳದೇ ಬೇರೆ ಪ್ಲ್ಯಾನ್ ಅಂತೆ.
ಹ್ಞೂ
ಮಕ್ಕಳೆಲ್ಲ ಹೇಳಿದ್ರಂತೆ ಆಲ್ಮೋಸ್ಟು, ಬೇಡ ಈ ಥರ ದೇವಸ್ಥಾನ ಕಟ್ಟೋದು, ನಾವು ಒಬ್ಬರೇ ಕಟ್ಟಬಾರ್ದಪ್ಪ, ಅದು ಯೋಚನೆ ಮಾಡು ಅಂದರೆ ಅವ್ರು ಕೇಳಲ್ಲಲ್ಲ.
ಹ್ಞೂ ಹ್ಞೂ.
ಏ ನಾನೇ ಕಟ್ತೀನಿ ನಾನೇ ಮಾಡ್ತೀನಿ ಅಂತೇಳಿ ಮಾಡಿ ಕಟ್ಟಿದ್ದಾರೆ.
ಬಟ್ ಕಟ್ಟಿದ್ದಾರೆ.
ಚೆನ್ನಾಗಿ ಕಟ್ಟಿದ್ದಾರೆ, ತುಂಬ ಇನ್ವೆಸ್ಟ್ಮೆಂಟ್ ಮಾಡಿ ಕಟ್ಟಿದ್ದಾರೆ. ಪ್ಲ್ಯಾನಿಂಗು ಅಂದರೆ ತಾಯಿದು ಕಟ್ಟಬೇಕಾ ಏನು ಅಂತ ಯೋಚನೆ ಮಾಡಿಲ್ಲ. ಈಗ ಫುಲ್ಲು ಕಷ್ಟ ನಷ್ಟಗಳಾಗ್ಬಿಟ್ಟು ಇವತ್ತು ಎಷ್ಟೋ ದೇವಸ್ಥಾನಗಳು ನಾವು ನೀವು ಈ ಕಡೆ ಹೋಗ್ಬಿಟ್ಟು ಬಂದ್ವಲ್ಲ, ಸುಮಾರು ಕಡೆ ಹೋಗಿ ಬರಬೇಕಾದ ದಾರಿಗಳಾಗ ನೋಡ್ತಾ ಇರ್ತೀರಿ.
ಹೌದು.
ಎಲ್ಲ ಒಳ್ಳೊಳ್ಳೆ ದೇವಸ್ಥಾನಗಳೇ ಎಲ್ಲ ಮೂಲೆ ಗುಂಪಾಗಿರ್ತವೆ. ಏನಕ್ಕೆ ಅಂದರೆ ಪಾಳು ಬಿದ್ದಂಗೆ ಆಗಿರ್ತವೆ. ಈ ಥರ ಒಬ್ರದ್ದು ಯಾರ ಸೊತ್ತು ಅಲ್ಲ ದೇವರು, ಯಾರ ಆಸ್ತಿನೂ ಅಲ್ಲ.
ಮತ್ತು ಇನ್ನೊಂದು ಏನಾದರೂ ಆ ಜಾಗದಲ್ಲಿ ಏನಾದರೂ ತೊಂದರೆ ಇದ್ದೇನಾದರೂ ಈ ಥರ ಆಗಿದೆಯಾ?
ತೊಂದರೆ ಏನಿಲ್ಲ, ನಾನು ಆಲ್ಮೋಸ್ಟ್ ಎಲ್ಲ ನೋಡಿದೆ, ಅದು ತೊಂದರೆ ಏನಿಲ್ಲ.
ಹ್ಞೂ.
ದೇವಸ್ಥಾನದ್ದು ಯಾರೂ ಒಬ್ಬರೇ ಮಾಡಬಾರ್ದು, ಅದು ಅವ್ರಿಗೆ ಒಲ್ದು ಬಂದಿಲ್ಲ ಅದು. ಅವಾಗ ಏನು ಮಾಡಿದ್ದಾರೆ, ಎಲ್ಲ ನಷ್ಟ ಕಷ್ಟಗಳಾಗಿ ಅವ್ರು ನೋಡಿ ಇದ್ದಕ್ಕಿದ್ದಂಗೆ ತೀರೋಗಿರೋದು.
ಅವರು ಚೆನ್ನಾಗಿದ್ದೇನೆ ಇದಾಗಿತ್ತು ಅದು ಅವ್ರಿಗೆ ಮರಣ ಹೊಂದಿರೋದು.
ಇದ್ದಕ್ಕಿದ್ದಂಗೆ ಅಂದರೆ ಚೆನ್ನಾಗಿದ್ದೇ ಹೋಗಿದೆ. ಓಕೆ.
ಅದಕ್ಕೆ ನಾವು ಏನೇ ಒಂದು ಕೆಲಸ ಮಾಡಿದ್ರು ಇವಾಗ ನಾವು ಕೆಲವರು ದೇವಸ್ಥಾನಗಳು ಕಟ್ಟಿಸ್ತಾ ಇದ್ದಾರೆ ಸುಮಾರು. ಈಗ ನೋಡಿ, ಒಂದು ಗ್ರಾಮ ದೇವರು ಕಟ್ಟಿಸ್ಬೇಕಂದ್ರೂ ಪ್ರತಿಯೊಬ್ಬರು ಮನೆ ಮನೆಗೂ ಅವ್ರು ಅಂದರೆ ಅವರು ಎಷ್ಟು ಇರ್ತದೋ ಅಷ್ಟು ಕೇಳೇ ಕೇಳ್ತಾರೆ.
ಹ್ಞೂ ಹ್ಞೂ
1 ರೂಪಾಯಿ ಆಗಲಿ, 10 ರೂಪಾಯಿ ಆಗಲಿ, 1000 ರೂಪಾಯಿ ಆಗಲಿ, ಲಕ್ಷ ರೂಪಾಯಿ ಆಗಲಿ, 1 ರೂಪಾಯಿ ಎಷ್ಟು ಕೊಟ್ಟರು ತಗೊಂತಾರೆ.
ಹೌದು. ಹ್ಞೂ ತಗೋತಾರೆ.
ಯಾಕಂದರೆ ಊರವರು ಸುಮಾರು ಜನಗಳನ್ನ ಭೇಟಿ ಮಾಡಿ ಸೇರಿದ್ದು ಊರಲ್ರೂ ತಗೊಂತಾರೆ, ಊರವ್ರನ್ನೆಲ್ಲರೂ ಮನೆ ಮನೆಗೆ ಹೋಗಿನೂ ಕೇಳ್ತಾರೆ.
ಅದು ಎಲ್ಲರಿಗೂ ಸೇರಿದ್ದು ಅನ್ನೋ ಥರ ಆಗಬೇಕು ಅಂತ.
ಅದು ಬಿಟ್ಟು ಬೇರೆ ಹೊರಗಡೆ ಅವ್ರಿಗೆ ಗೊತ್ತಿರೋರು, ಪರಿಚಯ ಇರೋರು, ರಿಲೇಷನ್ನು, ಕೆಲವರು ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮೂರು ದೇವಸ್ಥಾನ ಈ ಥರ ಕೊಡಿ ಅಂತಲೂ ಕೇಳ್ತಾರೆ.
ಹ್ಞೂ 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 ಈಗ ಇದರದ್ದು ಮಿಸ್ಟೇಕ್ ಅಂದರೆ ಈಗ ಅವರು ಯಾರ್ದು ದುಡ್ಡು ಈಸ್ಕೊಳ್ದೆ ಒಬ್ಬರೇ ಕಟ್ಟಿದ್ದು ಮಿಸ್ಟೇಕಾ, ಇಲ್ಲ ಬೇರೆ ಇನ್ನೇನಾದರೂ ಇತ್ತಾ?
ಅದೇ ಮಿಸ್ಟೇಕು. ಆಮೇಲೆ ಅವರು ಅಲ್ಲ, ಅದೇನೇ ಮಿಸ್ಟೇಕು ಅಂತ ನಾನು ಹೇಳ್ಬೋದು.
ಹಾಂ,
ಅಂದರೆ ಅಲ್ಲಿ ಅವ್ರ ತಾಯಿ ಆಜ್ಞೆ ಆದಂಗೂ ಇಲ್ಲ ಅನಿಸ್ತೈತೆ ನಮಗೆ ಅಲ್ಲಿ ಮಾಡಬೇಕು ಅನ್ನೋದು.
ಅಲ್ಲಿ ದೇವಸ್ಥಾನ ಮಾಡಬೇಕು ಅಂತ.
ಇವರು ಹಠಕ್ಕೋಸ್ಕರ ಮಾಡಿರೋದು ಇದು.
ಯಾವ ದೇವರದು? ಯಾವ ದೇವರದು?
ಅದು ಬಂದು ಮೇನ್ ದೇವರು ಕೆಂಪಮ್ಮನ ಏನೋ ಹೇಳಿದ್ದು ನಮಗೆ. ಅದು ಸುಮಾರು ದಿನ ಆಯ್ತು ನಾವು ಅಲ್ಲಿಗೆ ಹೋಗಿ, ಅದ್ರ ಪೂರ್ತಿ ವಿಡಿಯೋ ಎಲ್ಲ ಐತೆ ಅದು.
ಹ್ಞೂ ಹ್ಞೂ ಹ್ಞೂ
ಕೆಂಪಮ್ಮನ ಈ ಕಡೆ ಬಂದು ಸಪ್ರೇಟಾಗಿ ಒಂದು ಮುನೇಶ್ವರ ಸ್ವಾಮಿನವರು, ಒಂದು ಅಕ್ಕಯ್ಯಮ್ಮನವರು, 7 ಮಂದಿ ಅಕ್ಕಯ್ಯಮ್ಮನವ್ರು ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅದೇ ಎಲ್ಲ ಈಗ ಅವ್ರು ಆ ರೀತಿ ಒಬ್ಬರೇ ಅಂತ ಇನ್ವೆಸ್ಟ್ಮೆಂಟ್, ಒಬ್ರ 1 ರೂಪಾಯಿ ತಗೊಂಡಿರೇ ಮಾಡಿರೋದು.
ಅಲ್ಲ, ಅವ್ರ ಭಕ್ತಿ ಇದೆ, ಅದನ್ನು ಅವರು ಈ ರೀತಿ ತೋರಿಸ್ಕೊಂಡಿದ್ದಾರೆ.
ಅಲ್ಲ, ಭಕ್ತಿಗಂತನೂ ಹೌದು,
ಬಟ್ ಅದು ಸರಿಯಾದ್ದು ಇದಾಗಿಲ್ಲ, ದೇವ್ರಿಗೂ ಅದು ಒಪ್ಪಿಗೆ ಆಗಿಲ್ಲ ಅಂತಾರೆ.
ಮಾರ್ಗ ಗೊತ್ತಿಲ್ದಿರ ಮಾಡಿರೋ ದೇವಸ್ಥಾನಗಳು. ಆಮೇಲೆ ಏನು ನೋಡಿ, ಇಲ್ಲಿ ನನಗೆ ಇದೇ ಏನಕ್ಕೆ ಪಾಯಿಂಟ್ ಹೇಳ್ತೀವಿ ಅಂತಂದರೆ, ನಾವು ಎಷ್ಟೇ ಕೋಟಿಗಿರ್ಬೋದು, ನಾವು ಎಷ್ಟೇ ಬೆಲೆ ಬಾಳ್ಬೋದು, ದೇವ್ರಿಗೆ ನಾವು ಏನು ಮಾಡ್ವಿ, ಯಾರೇ ನಾವು ಒಂದು ದೇವಸ್ಥಾನ ಕಟ್ತೀವಿ ಅಂದರೆ ಸುಮಾರು ಜನ ಸಹಾಯ ಬೇಕೇ ಬೇಕಿಲ್ಲಿ.
ಹ್ಞೂ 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 ಹ್ಞೂ
ಈಗ ನಮಗೆ ಒಬ್ಬರು ಬಂದಿದ್ದರು ಅಂದರೆ ಅವರು ದೊಡ್ಡ ಪ್ರಮಾಣದ ಬಿಲ್ಡರ್ಸ್ ಅವರು.
ಹ್ಞೂ ಹ್ಞೂ
ಈಗ ಅವ್ರಿಗೆ ಊಟಕ್ಕೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಹ್ಞೂ ಹ್ಞೂ
ಯಾಕಂದರೆ ಅವರೇನೆ ನಮ್ಮ ಹತ್ರ ಚೆನ್ನಾಗಿ ನಡೀತೈತೆ ಅಂತೇಳಿ ಅವರೇನೆ ಯಾರನ್ನೂ ಏನು ಕೇಳ್ದಿರೇ ಒಂದು ಗ್ರಾಮ ದೇವರಂತೆ ಅವರು.
ಹ್ಞೂ ಹ್ಞೂ
ಅವರೇ ಬೇಜನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಎಲ್ಲ ಪ್ರಮಾಣದ ಕಟ್ಟಿಸಿ ಮತ್ತು ಪ್ರತಿಷ್ಠಾಪನೆ ಎಲ್ಲ ಮಾಡಿ ಈಗ ಅಲ್ಲಿ ದೇವಸ್ಥಾನ ಗ್ರಾಮ ದೇವರು ಚೆನ್ನಾಗಿ ನಡೀತೈತೆ.
ಹ್ಞೂ
ಇವರು ಪೂರ್ತಿ ಡಲ್ ಆಗಿಬಿಟ್ಟು ಬಿದ್ದೋಗಿದ್ದಾರೆ ಈಗ.
ಹ್ಞೂ
ಅವ್ರಿಗೆ ಪೆಟ್ರೋಲ್ಗೂ ಕಾಸಿಲ್ಲ ಈಗ ಈ ಥರ.
ಹ್ಞೂ ನೋಡಿ, ಈ ಥರ ಆಗೈತೆ.
ಆಮೇಲೆ ಅದಕ್ಕೆ ಮುಂಚೆನೂ ನಮ್ಮ ಊರ ಪಕ್ಕದಲ್ಲೇನೂ ಅದೇ ಯಾರೋ ದುಡ್ಡಿದ್ದಾಗ ಮಾಡಿ ನಾವು ಚಿಕ್ಕ ಹುಡುಗರಾಗ ಹೇಳೋರು, ಈ ಥರ ಅವರು ಒಬ್ಬರೇ ಮಾಡಿ ಇವತ್ತು ಅವ್ರಿಗೆ ತುಂಬ ಕಷ್ಟ ಬಂತು ಅಂತ ಆಲ್ಮೋಸ್ಟ್ ನಾವು ಕೇಳಿರ್ತೀವಿ.
ಹ್ಞೂ ಹ್ಞೂ
ಈ ಥರ ನಾವು ಕೇಳಿರ್ತೀವಿ, ನೋಡಿರ್ತೀವಿ. ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ, ದೇವರು ಯಾರು ಒಡವೆನೂ ಅಲ್ಲ, ಯಾರಪ್ಪನ ಆಸ್ತಿನೂ ಅಲ್ಲ.
ಹ್ಞೂ
ಭಕ್ತಿಪೂರ್ವಕವಾಗಿ ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ 10 ಜನದ ಭಿಕ್ಷೆ ಬೀಳಬೇಕಲ್ಲಿ.
ಹ್ಞೂ
10 ಜನದೂ ಅಮೌಂಟ್ ಬಿದ್ದಾಗ ಅದಕ್ಕೊಂದು ಶಕ್ತಿ ಬರ್ತೈತೆ.
ಇದು ಯಾವ ದೇವಸ್ಥಾನ ಆದ್ರೂ ಇದೇ ಥರ ಆಗಬೇಕಾ, ಇಲ್ಲ ಪರ್ಟಿಕ್ಯುಲರ್ ಈ ಥರದ್ದೊಂದು ದೇವ್ರಿಗೆ ಮಾತ್ರ ಹಿಂಗೆ ಮಾಡೋ ಥರನ?
ಅಲ್ಲ, ಯಾವುದೇ ಒಂದು ದೇವಸ್ಥಾನನಾಗಲಿ, ಈಗ ದೇವರು ಇವಾಗ ನಾವು ಎಷ್ಟು ದಿನ ಅಂತ ಇರ್ತೀವಿ ಇಲ್ಲಿ ಭೂಮಿ ಮೇಲೆ?
ಸೊ ಎಲ್ಲ ದೇವ್ರುಗಳಿಗೂ ಯಾವ ದೇವರಾದರೂ ಸರಿಯೇ ಅದು ಇದೇ ಥರ ಎಲ್ಲರದು ಕೈ ಸೇರಬೇಕಲ್ಲಿ.
ಕೈ ಸೇರಿದ್ರೇ ಚಪ್ಪಾಳೆ ಆಗೋದು, ಹನಿಯ ನೀರು ಇದು ಕುಡಿದ್ರೇ ಹಳ್ಳ ಇದು ನೀರು.
ಓಕೆ. ಫೈನಲ್ ಈಗ ಆ ದೇವಸ್ಥಾನದ್ದು ಆ ಮಕ್ಕಳು ಏನಿದ್ದಾರೆ ಅವ್ರೀಗ ನೆಕ್ಸ್ಟ್ ಏನು ಮಾಡೋದು, ಅದನ್ನು ಏನು ಮಾಡಬೇಕು ಅಂತಿದ್ದಾರೆ?
ಈಗ ನೆಕ್ಸ್ಟು ಅವರು ಅದೇ ಈಗ ಅವರು ಇನ್ನೂ ಪ್ಲ್ಯಾನಿಂಗ್ ಏನು ಮಾಡ್ತಾರೋ ಗೊತ್ತಾಗ್ತಾ ಇಲ್ಲ ನಮಗೂ.
ಹ್ಞೂ
ಈಗೆಲ್ಲ ನಾವು ನೋಡಿದೆ ಅವ್ರಿಗೆ ಅದು ಆಗಿ ಬರ್ತಾ ಇಲ್ಲ ಈಗ.
ಹ್ಞೂ
ಇದಾಗಿ ಬರ್ದಿದ್ದಕ್ಕೆ ಅವರು ಮುಂದೆ ಈಗ ಜಮೀನು ಇವಾಗ 2.5 ಕೋಟಿ ಆಯ್ತಲ್ಲ ಸಾಲ, ಈಗ ಅದು ತೀರ್ಸೋದಕ್ಕೆ ಹೆಂಗನ ಒಂದು ಇವಾಗ ಕೊಟ್ಟಿರೋರು ಸುಮ್ಮನೆ ಬಿಡಲ್ಲ, ಈಗ ಮಕ್ಕಳು ತೀರ್ಸಬೇಕು.
ಇವಾಗ ಮಕ್ಕಳು ತೀರಿಸ್ಬೇಕು ಅದನ್ನು.
ಯಾಕಂದ್ರೆ ಇದು ಆಸ್ತಿ ಪತ್ರ ಎತ್ಕೊಂಡು ಇಟ್ಟಿದ್ದಾರಲ್ಲ, ಮತ್ತು ಬೇರೆ ಬೇರೆ ಎಲ್ಲ ಚೆಕ್ಗಳು ಏನೇನೋ ಇರ್ತಾವಲ್ಲ, ಕೆಲವೆಲ್ಲ ಮಾಡ್ಕೊಂಡಿರ್ತಾರೆ.
ಹ್ಞೂ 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 ಹ್ಞೂ
ಇವಾಗ ಅವೆಲ್ಲ ತೀರ್ಸ್ಕೊಬೇಕು, ಅವೆಲ್ಲ ಬಿಡ್ಸ್ಕೊಬೇಕು ಅಂದರೆ ಈ ಕಡೆ ನೋಡಿ ಈಗ ಜಮೀನು ಮಾರೋಕ್ಕಾಗ್ತಾಯಿಲ್ಲ.
ಹ್ಞೂ
ಯಾಕೆ ಬಂದವರೆಲ್ಲ ದೇವಸ್ಥಾನ ಐತೆ ಅಂತೇಳಿ ಯಾರೂ ತಗೊಳಲ್ಲ, ಈಗ
ಹೌದು, ಬೇರೆ ಏನು ಮಾಡೋಕ್ಕಾಗಲ್ಲ, ದೇವಸ್ಥಾನನೇ ಮಾಡಬೇಕು.
ಮಾಡೋಂಗಿಲ್ಲ. ಈಗ ದಬ್ಬೆ ಹಂಗೆ ಈಗ ದೇವಸ್ಥಾನಕ್ಕೆ ಕೆಡವಂಗಿಲ್ಲ, ಮತ್ತೆ ಮಾಡೋಂಗಿಲ್ಲ.
ಅಲ್ಲ, ಕೆಡವುದ್ರೂ ಅದು ಇವಾಗ ಒಂದು ದೇವಸ್ಥಾನಕ್ಕಂತ ಕೊಟ್ಟು ಮಾಡಿರೋ ಜಾಗ, ಮತ್ತು ಅಲ್ಲಿ ಬೇರೆ ಇನ್ಯಾವ ಕೆಲಸಗಳು ಆಗ್ತಾವೋ ಇಲ್ಲೋ ಡೌಟ್ ಇರ್ತದೆ.
ಈ <laughs> ಮಾಡಿರೋ ದೇವಸ್ಥಾನ ನೋಡಿ ಈಗ ಡೌಟ್ ಐತೆ ಅದು ಆ ರೀತಿ.
ದೇವಸ್ಥಾನದ ಕೆಲಸನೇ ಮುಂದುವರಿಬೇಕು, ಮತ್ತು ಆ ಥರದ್ದು ಯಾರನ್ನ ಅಲ್ಲಿ ಹೋಗ್ಬೇಕಾಗ್ತದೆ.
ಹೌದು, ಈಗ ಅದ್ರ ನಾವು ಅದೇ ಹೇಳಿದ್ದೀವಿ, ಕೆಲವೆಲ್ಲ ನಿಯಮಗಳು ಹೇಳಿದ್ದೀವಿ ಅಲ್ಲಿ.
ಹ್ಞೂ
ಇವಾಗ ಯಾಕಂತಂದ್ರೆ ದೇವಸ್ಥಾನ ನೋಡಿದ್ರೆ ಅವ್ರಿಗೀಗ ದುಡಿಯೋದಕ್ಕೂ ಸಂಪಾದನೆಗೂ ಇಲ್ಲ ಇಲ್ಲಿ. ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಅವ್ರಿಗೂ ದೇವಸ್ಥಾನಕ್ಕೂ ಈ ಮಕ್ಳಿಗೂ ಕನೆಕ್ಟಿವಿಟಿನೇ ಇಲ್ಲಲ್ಲ ಈಗ.
ಹ್ಞೂ ಹ್ಞೂ
ಅವ್ರು ಅಲ್ಲಿಗೆ ಬಂದ್ರೇ ಮತ್ತೆ ಅವ್ರಿಗೂ ಇವಾಗ ಅವ್ರ ದೇವಸ್ಥಾನ ಕೆಲಸ ಮಾಡ್ತೀವಿ ಅಂತ ಏನಾನ ಬಂದರೆ ಮತ್ತೆ ಅವ್ರಿಗೆ ಮನೆ ಒಳಗಡೆ ಏನಾನ ತೊಂದರೆ ಆಗ್ತೈತಿ, ಆಗ್ತೈತಿ,
ಸೊ ಅವ್ರಿಗೆ ಈ ಥರ ಏನಾದರೂ ಆಗಿದೆಯಾ? ಓಕೆ, ಅಂದರೆ ಈ ದೇವಸ್ಥಾನಕ್ಕೆ ಏನಾನ ಅವರು ಕೈ ಇಟ್ಟವ್ರಂದರೆ ಪರ್ಸ್ನಲಿ ಅವ್ರ ಜೀವನಕ್ಕೆ ತೊಂದರೆ ಆಗ್ತಾ ಇದೆ,
ತೊಂದರೆ ಆಗ್ತೈತಿ. ಬಂದವ್ರಿಗೆ ಒಳ್ಳೇದಾಗ್ತೈತಿ, ಬೇರೆಯವ್ರಿಗೆ ಯಾರಾನ ಅಲ್ಲಿ ನೋಡಿ ಪೂರ್ತಿ ಬಾಗಿಲು ಮುಚ್ಚಿಬಿಟ್ಟಿದ್ದಾರೆ, ಮುಂದೆಗಡೆ ಗರುಡ ಕಂಬ ಇರ್ತೈತಲ್ಲ, ಅದಕ್ಕೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ ಈಗ ಬಂದವರು.
ಬೇರೆಯವ್ರಿಗೆ ಆಗ್ತಾ ಇದೆ. ಹ್ಞೂ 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 ಬಂದವರು. ಹ್ಞೂ ಹ್ಞೂ
ಅವಾಗವಾಗ ವಾರಕ್ಕೊಂದ್ಸರಿ ಊರ ಪಕ್ಕದಲ್ಲಿ ಇರೋದದು, ಒಂದು 2 ದಿನ 3 ದಿನಕ್ಕೆ ಒಬ್ಬೊಬ್ಬರು ಒಬ್ಬೊಬ್ಬರು ಯಾರಾನ ಅಲ್ಲಿ ಗೊತ್ತಿರೋರು, ಅಕ್ಕಪಕ್ಕ ತೋಟಗಳವರು.
ಹ್ಞೂ ಬಟ್ ಅಲ್ಲಿ ಶಕ್ತಿ ಇದೆಯಾ ದೇವ್ರದ್ದು?
ಶಕ್ತಿ ಈಗಿಲ್ಲ ಅಲ್ಲಿ, ಈಗ ಎಲ್ಲ ಶಕ್ತಿ ಇಲ್ಲ ಅಲ್ಲಿ.
ಈಗಿಲ್ಲ. ಹ್ಞೂ ಹ್ಞೂ
ಬರೀ ಆ ಧ್ವಜ ಗರುಡಗಂಬ ಏನೈತಲ್ಲ ಅದರಲ್ಲೇ ಬಂದವ್ರು ಪೂಜೆ ಮಾಡ್ಕೊಂಡು ಅಲ್ಲೇ ಬೇಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ.
ಹ್ಞೂ
ಈಗ ಅದು ಮುಗೀತದು. ಇವರು ಅದೇನೋ ಹೇಳ್ತಾರಲ್ಲ, ಗೊತ್ತಿಲ್ದಿರ ಮಾಡ್ಕೊಂಡು ಈಗ ಪ್ರಾಣಕ್ಕೆ ಕುತ್ತು ತಗೊಂಡ್ರು ಅಂತೇಳಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಯಾವ ಊರಲ್ಲಿ ಇರೋದು ಇದು? ಊರು ಬೇಡ ಅಂತನಾ?
ಹಾಂ,
ಓಕೆ. ಸೊ ವೀಕ್ಷಕರೇ, ಇದೊಂದು ವಿಚಾರ. ಯಾಕಂದರೆ raghavendra ಅವರು ಈ ದೇವಸ್ಥಾನನ ಹೋಗಿ ಅಲ್ಲಿ ಏನು ತೊಂದರೆ ಇದೆ ಚೆಕ್ ಮಾಡಿಕೊಂಡು, ಬಟ್ ಪರ್ಟಿಕ್ಯುಲರ್ಗೆ ಆ ವ್ಯಕ್ತಿ ಒಬ್ಬರು ಆ ದೇವಸ್ಥಾನಕ್ಕೋಸ್ಕರ ಅವರು ಸಾಲ ಮಾಡಿ ದೇವಸ್ಥಾನ ಕಟ್ಟಿದ್ರು.
ಹ್ಞೂ,
ನೆಕ್ಸ್ಟ್ ಅವ್ರು ತೀರೋದ ಮೇಲೆ ಅವ್ರ ಮಕ್ಕಳು ಅದನ್ನು ನಡ್ಸ್ಕೊಂಡು ಹೋಗೋಕ್ಕಾಗ್ತಾಯಿಲ್ಲ. ಬೈ ಚಾನ್ಸ್ ನಡ್ಸ್ಕೊಂಡು ಹೋಗೋಣ ಅಂತ ಏನಾದರೂ ಕೈ ಇಟ್ಟರೆ ಅವ್ರ ಜೀವನಕ್ಕೆ ಬೇರೆ ಥರ ತೊಂದರೆಗಳಾಗ್ತಾ ಇದ್ದಾವೆ. ಈ ಥರ ಒಂದು ತ್ರಿಶಂಕು ಪರಿಸ್ಥಿತಿನಲ್ಲಿ ಅದು ಬಂದು ಕೂತಿದೆ. ಬಟ್ ಇವಾಗ ಅದನ್ನು ಸೇಲ್ ಮಾಡಬೇಕು. 2.5 ಕೋಟಿ ಸಾಲ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆ ಸೇಲ್ ಮಾಡೋಕ್ಕಾಗ್ತಾಯಿಲ್ಲ, ತೊಗೊಳ್ಳೋರು ಬರ್ತಾಯಿಲ್ಲ.
ಹೌದು
ಸೊ ಇದು ಒಂದು ದೇವಸ್ಥಾನಕ್ಕೆ ಯಾರಾದರೂ ಕೈ ಇಡೋಕ್ಕೆ ಮೊದಲು ಹತ್ತಾರು ಜನಗಳನ್ನ ವಿಚಾರಿಸ್ಕೊಂಡು ಅದ್ರ ಬಗ್ಗೆ ಒಂದು ದೈವದ ಪ್ರಶ್ನೆಗಳು ಕೂಡ ಹಾಕ್ಕೊಂಡು ದೇವಸ್ಥಾನಕ್ಕೆ ಕೈ ಇಕ್ಕಿ ದೇವಸ್ಥಾನ ಮಾಡೋದು ಒಳ್ಳೆಯದು. ಎಲ್ಲರೂ ಸೇರಿ ಮಾಡೋದು ಒಂದು ಉತ್ತಮವಾದ ಕೆಲಸ. ಮತ್ತು ಪರ್ಟಿಕ್ಯುಲರ್ ಒಬ್ಬ ವ್ಯಕ್ತಿ ಆದಮೇಲೆ ಅದ್ರ ನೆಕ್ಸ್ಟ್ ಯಾರು ಅದನ್ನು ನಡೆಸ್ಕೊಂಡು ಹೋಗೋದು, ಈ ಥರ ಒಂದು ಪ್ಲ್ಯಾನ್ ಇದ್ದಾಗ ಅದು ಸಕ್ಸಸ್ ಆಗಿ ನಡೀತವೆ.
ಹೌದು.
ಸೊ ಇವರು ಇಂಡಿವಿಜುವಲಾಗಿ ಒಬ್ಬ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿ ಕಟ್ಟಿದ ದೇವಸ್ಥಾನ, ಬಟ್ ಅವ್ರು ಹೋದ ಮೇಲೆ ತೊಂದರೆಗೆ ಅನುಭವಿಸ್ತಾ ಇದೆ. ಸೊ ಈ ಥರದ ದೇವಸ್ಥಾನದ ವಿಚಾರ, ಈ ಒಂದು ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿ ಪಾಳು ಬಿದ್ದಿರೋದು, ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಯಾರಾದರೂ ಈ ಥರದ್ದೊಂದು ಉದ್ದೇಶಗಳು ಇಟ್ಕೊಂಡಿದ್ರೆ ಅವುಗಳನ್ನ ಸೀರಿಯಸ್ ಆಗಿ 10 ಸರಿ ಯೋಚನೆ ಮಾಡಿ ಆ ಥರದ್ದೊಂದು ಕೆಲಸಕ್ಕೆ ಕೈ ಇಡಲಿ ಅಂತ ಒಂದು ನಿಮ್ಮ ಗಮನಕ್ಕೆ ವಿಚಾರ ನಾವು ತಲುಪಿಸಿದ್ದೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತೀವಿ. ನಮಸ್ಕಾರ.
ನಮಸ್ಕಾರ.